ಕೋಲಾರ ಜಿಲ್ಲೆ mulbagal ತಾಲೂಕಿನ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಭಾರತ ಸೇವಾದಳದಿಂದ ಮಕ್ಕಳಿಗೆ ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಸಲಾಗಿದೆ. ಭಾರತ ಸೇವಾದಳದ ಬಗ್ಗೆ ಮಕ್ಕಳಿಗೆ ಮಾಹಿತಿಯನ್ನ ನೀಡುತ್ತಾ, ಜೀವನದಲ್ಲಿ ಬೆಳವಣಿಗೆ ಪ್ರೋತ್ಸಾಹ ಸಿಗಬೇಕಾದರೆ ಸೇವಾದಳದ ಕೆಲವೊಂದಿಷ್ಟು ಪ್ರಮುಖ ಅಂಶಗಳನ್ನು ಅಳವಡಿಸಿಕೊಳ್ಳುವಂತೆ ತಿಳಿಸಿ ತಿಳಿ ಹೇಳಲಾಗಿದೆ. ಶಿಕ್ಷಕರ ಸಮ್ಮುಖದಲ್ಲಿ ವಿದ್ಯಾರ್ಥಿಗಳಿಗಾಗಿ ನಡೆಸಿಕೊಟ್ಟಂತಹ ಈ ಮಾದರಿ ಕಾರ್ಯಕ್ರಮದಿಂದ ಮಕ್ಕಳ ಮಾನಸಿಕ ಸದೃಢತೆ ಹೆಚ್ಚಾಗಲಿದೆ ಎಂದು ಅಭಿಪ್ರಾಯ ಪಡಲಾಗಿದೆ. ಹಲವು ವಿದ್ಯಾರ್ಥಿಗಳು ಉತ್ಸಾಹದಿಂದ ಈ ಕಾರ್ಯಕ್ರಮವನ್ನ ಕೇಳಿದ್ದಾರೆ.
ಭಾರತ ಸ್ವಾತಂತ್ರ್ಯ ಪಡೀಲಿಕ್ಕೆ ಬ್ರಿಟಿಷರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯಕ್ಕಾಗಿ ದುಡಿದು ಮಡಿದವ್ರನ್ನ ಸ್ಮರಿಸ್ಕೊಳ್ತಾ, ಸ್ವಾತಂತ್ರ್ಯ ಯಾಕೆ ಬೇಕು, ಯಾಕೆ ಸ್ವಾತಂತ್ರ್ಯ ನಾವು ಪಡೆದ್ವಿ, ಸ್ವಾತಂತ್ರ್ಯದ ಪ್ರಯೋಜನ ಏನಾಯ್ತು ಅನ್ನೋದ್ರ ಬಗ್ಗೆ ನಿಮ್ಗೆಲ್ಲ ಟೀಚರ್ಸ್ ಎಲ್ಲ ತಿಳುವಳಿಕೆ ಹೇಳಿರ್ತಾರೆ, ಹೌದಾ? ಹಾಗಾಗಿ ನಮಗೆ ಸ್ವಾತಂತ್ರ್ಯ ಪಡೆದು ಎಪ್ಪತ್ತೆಂಟು ವರ್ಷ ಆದ್ರೂ ಸಹ ಅದರ ಶ್ರಮ, ಹಿಂದಿನ ಶ್ರಮ, ಸಾವು ನೋವುಗಳನ್ನ ಮತ್ತೆ ಸ್ವತಂತ್ರಕ್ಕಾಗಿ ಇವತ್ತು ನೆಮ್ಮದಿಯಿಂದ ನಾವು ಬದುಕಟ್ಕೊಳ್ಳಿಕ್ಕೆ ಸಹಕಾರಿಯಾದಂತ ಅನೇಕ ನಮ್ಮ ಹಿರಿಯರನ್ನ, ಪೂರ್ವಿಕರನ್ನ ಸದಾ ನೆನಪು ಮಾಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಲ್ಲಿ ಆ ನಿಟ್ಟಿನಲ್ಲಿ ಭಾರತ ಸೇವಾದಳ ಅಂತಕ್ಕಂಥ ಒಂದು ಸಂಸ್ಥೆ, ಈ ಸಂಸ್ಥೆ ನಾವುಗಳು ಏನು ನಮ್ಮ ಪೂರ್ವಿಕರು ಭಾರತ ಸ್ವತಂತ್ರ ಯೋಧರು ನಮಗೆ ನೆಮ್ಮದಿಯಿಂದ ಗೌರವದ ಬದುಕು ಕಟ್ಕೊಳ್ಳಿಕ್ಕೆ ಅಡಿಪಾಯ ಹಾಕಿ ಹಾಕೊಟ್ಟಿದ್ದಾರೆ. ಅದನ್ನ ಸದಾ ಸ್ಮರಿಸಬೇಕು ಮತ್ತು ಅದನ್ನ ಗೌರವಿಸುವ ನಿಟ್ಟಿನಲ್ಲಿ ಸಂಸ್ಥೆ ಏನು ಹುಟ್ಟು ಹಾಕಿದ್ದಾರೆ. ಅದರ ಒಂದು ಭಾಗವಾಗಿ ನಾವು ನಾಗರಿಕ ಪ್ರಜೆಗಳಾಗಿ, ಅಂದ್ರೆ ಭಾರತದ ಜವಾಬ್ದಾರಿಯುತ ನಾಗರಿಕ ಪ್ರಜೆಗಳಾಗಿ ನಮ್ಮ ಕರ್ತವ್ಯಗಳೇನು, ನಮ್ಮ ನಮ್ಮ ಭಾರತ ಅಖಂಡ ಭಾರತ ಏಕತೆಗೆ ಐಕ್ಯತೆಗೆ ನಮ್ಮ ಜವಾಬ್ದಾರಿಗಳು ಏನು ಅನ್ನೋದನ್ನ ನಾವು ತಿಳ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಭಾರತ್ ಸೇವಾದಳ ನಮಗೆ ಮಾರ್ಗದರ್ಶಿ ಆಗಿದೆ. ಇವತ್ತು ನೀವೆಲ್ಲ ನೀವು ಬರವಣಿಗೆಯಲ್ಲಿ ನೋಡಿರ್ಬೋದು, ಗೋಡೆ ಬರಹದ ನೋಡ್ತಾ ಇದ್ದೀರಾ? ನಮ್ಮ ಭಾರತದ ದೇಶ, ಕರ್ನಾಟಕ ರಾಜ್ಯ, ಇದೆಲ್ಲ ಗೊತ್ತಾಗ್ತಾ ಇದೆಯಾ? ನಮ್ಮ ಭಾರತ ದೇಶದಲ್ಲಿ ಎಷ್ಟು ರಾಜ್ಯಗಳಿದಾವೆ, ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿದಾವೆ, ನಮ್ಮ ರಾಷ್ಟ್ರ ಪಕ್ಷಿ ಯಾವುದು, ರಾಷ್ಟ್ರ ಧ್ವಜ ಅಂದ್ರೆ ಏನು, ರಾಷ್ಟ್ರ ಚಿಹ್ನೆ, ರಾಷ್ಟ್ರಗೀತೆ, ಇವೆಲ್ಲದರ ಬಗ್ಗೆ ನಿಮ್ಗೆ ಮಾಹಿತಿ ಇದೆ. ಅದೇ ರೀತಿಯಲ್ಲಿ ಆ ಅಂತ ರಾಷ್ಟ್ರ ಧ್ವಜನ ಯಾವತ್ತಾವತ್ತು ಆಚರಿಸ್ತೀರಿ? ರಾಷ್ಟ್ರ ಧ್ವಜ ಯಾವತ್ತು ಮಾಡ್ತೀರಿ? ಧ್ವಜಾರೋಹಣ ಯಾವಾಗ ಮಾಡ್ತೀರಿ? ಗಣರಾಜ್ಯೋತ್ಸವ, ಆಮೇಲೆ ಆ ಸಮಯದಲ್ಲಿ ನಾವು ಭಾರತದ ಧ್ವಜ ಅಂದ್ರೆ ಏನು, ಆ ಧ್ವಜಾರೋಹಣ ಯಾತಕ್ಕೆ ಮಾಡ್ತಾರೆ, ಅದರ ಉದ್ದೇಶಗಳೇನು, ಅದರ ಘನತೆ ಗೌರವ ಏನು ಅನ್ನೋದನ್ನ ಈಗ ಈ ಈ ಒಂದು ಸಭೆಯ ನಂತರ ನಮ್ಮ ದಾನೇಶ್ ಅವರು ನಿಮ್ಗೆಲ್ಲ ತಿಳುವಳಿಕೆ ಕೊಡ್ತಾರೆ. ಹಾಗಾಗಿ ನಮ್ಮ ರಾಷ್ಟ್ರ ಚಿಹ್ನೆ ರಾಷ್ಟ್ರ ಚಿಹ್ನೆ ಹೇಗಿದೆ, ಅದನ್ನ ಯಾಕೆ ನಾವು ಗೌರವಿಸ್ಬೇಕು, ಯಾತಕ್ಕಾಗಿ ನಾವು ಅದನ್ನ ಪೂಜಿಸ್ಬೇಕು ಅಂತಕ್ಕದ್ದು ಕೂಡ ನಮ್ಗೆ ಹೇಳ್ತಾರೆ. ಅದೇ ರೀತಿ ರಾಷ್ಟ್ರ ಗೀತೆ, ನಾವೆಲ್ಲ ಕೂಡ ಬೆಳಿಗ್ಗೆ ಬಂದು ಆಡ್ತಿರಲ್ಲ ರಾಷ್ಟ್ರಗೀತೆ, ಆ ರಾಷ್ಟ್ರಗೀತೆ ಪ್ರಾಮುಖ್ಯತೆ ಏನು, ಯಾತಕ್ಕೆ ಆಡಬೇಕಾಗಿದೆ ಅನ್ನೋದ್ರ ಬಗ್ಗೆನೂ ತಿಳಿಸ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಗೌರವಯುತವಾಗಿ ನೆಮ್ಮದಿಯಾಗಿ ಬದುಕ್ತಕ್ಕಂಥ ಒಂದು ವಿಚಾರದಲ್ಲಿ ನಮ್ಮ ಅಖಂಡತೆ, ಭಾರತೀಯ ಅಖಂಡತೆ ಹೆಮ್ಮೆ ಪಡ್ತಕ್ಕಂಥ ಒಂದು ದೊಡ್ಡ ಸಾಧನೆ ಮಾಡ್ತಕ್ಕಂಥ ಹಿರಿಯರನ್ನ ನಮ್ಮ ಭಾರತದ ಒಂದು ಘನತೆ ಗೌರವ ಎತ್ತಿ ಹಿಡಿಲಿಕ್ಕಂತಕ್ಕಂಥ ಕೆಲಸ ನಾವೆಲ್ಲ ಮಾಡ್ಬೇಕು ಅಂದ್ರೆ ಇಂಥ ಒಂದು ಭಾರತ್ ಸೇವಾದಳದ ಉದ್ದೇಶಗಳನ್ನ ನೀವು ಅರ್ಥಕೊಳ್ಬೇಕು, ಅದ್ರ ಬಗ್ಗೆ ಭಾಗವಹಿಸ್ಬೇಕು. ಮುಂದೆ ನೀವು ದೊಡ್ಡ ಮಟ್ಟದಲ್ಲಿ ಬುದ್ಧಿವಂತರಾಗಿ, ಉದ್ಯೋಗಿಗಳಾಗಿ, ಉದ್ಯಮಿಗಳಾಗಿ, ಅಥವಾ ಒಂದು ರೈತ, ದೊಡ್ಡ ರೈತರಾಗ್ಲಿ, ಒಳ್ಳೆ ಗೃಹಿಣಿಯಾಗಿ, ಏನೇ ಆದ್ರೂ ಕೂಡ ನಮ್ಮ ಭಾರತೀಯತೆನ ಮರಿಬಾರ್ದು, ಅದನ್ನ ಎತ್ತಿಡ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಅದ್ರ ಮೂಲಕ ದೇಶ ರಕ್ಷಣೆ, ದೇಶ ಒಂದು ಭಕ್ತಿ, ಶಿಸ್ತು, ಸಂಯಮ ಕಳ್ಕೊಳ್ಳೋ ನಿಟ್ಟಲ್ಲಿ ನೀವೆಲ್ಲರೂ ಕೂಡ ಜಾಗೃತರಾಗಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತು ಭಾಗವಹಿಸಿದಿರಿ, ಈ ಭಾಗವಹಿಸಿಕೆಯ ಒಂದು ಪ್ರಾಮುಖ್ಯತೆ ನಿಮ್ಗೆ ಗೊತ್ತಾಗಬೇಕು. ಆ ನಿಟ್ಟಲ್ಲಿ ದಯವಿಟ್ಟು ತಿಳ್ಕೊಳ್ತೀರಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಸಂದರ್ಭದಲ್ಲಿ ಈ ಒಂದು ಸಮಾರಂಭದಲ್ಲಿ ವೇದಿಕೆಯಲ್ಲಿ ಆಗಿರ್ತಕ್ಕಂಥ ಈ ಒಂದು ಭಾರತ ಸೇವಾದಳದ ಜಿಲ್ಲಾಧ್ಯಕ್ಷರಾದಂತ ಮತ್ತೆ ನನ್ನ ಹಿತೈಷಿಗಳು, ಮಾರ್ಗದರ್ಶಕರಾದಂತ ಗೌರವಂತ ಗಣೇಶಣ್ಣರು, ಹಾಗೆ ಕಾರ್ಯದರ್ಶಿಗಳಾದ ಸುಧಾಕರ್ ಅಣ್ಣರು, ಮತ್ತೆ ಏನು ನಮ್ಮ ಸೋಮೇಶ್ ಅವರು, ಎನ್ ಆರ್ ಎಸ್ ಸತ್ಯ ಸತ್ಯಣ್ಣವರು, ಹಾಗೆ ಎಲ್ಲ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಇಲ್ಲಿ ಮತ್ತೆ ಈ ಶಾಲೆಯ ಮುಖ್ಯಸ್ಥರು, ಸಹ ಶಿಕ್ಷಕರು, ನನ್ನ ವಿದ್ಯಾರ್ಥಿ ಮಿತ್ರರು ಎಲ್ಲ ಸೇರಿದಿರಿ. ಮತ್ತೊಮ್ಮೆ ತಮ್ಗೆಲ್ಲರೂ ಕೂಡ ಶುಭಾಶಯಗಳು ಕೋರ್ತಾ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ದೇವರು ತಾಯಿ ಭಾರತಾಂಬೆ ನಿಮ್ಗೆಲ್ಲ ಕೂಡ ಅತ್ಯುತ್ತಮ ಒಂದು ಶಿಕ್ಷಣ ನೀಡುವಂತದ್ದಾಗ್ಲಿ, ಹೆಮ್ಮೆಯ ಪ್ರಜೆಗಳಾಗ್ಲಿ ಅಂತ ಸಂದರ್ಭದಲ್ಲಿ ಕೋರ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭವಾಗ್ಲಿ. ಜೈ ಹಿಂದ್, ಜೈ ಭಾರತ ಮಾತೆ. ನಮಸ್ಕಾರ.
ಸೇವೆಗಾಗಿ ಬಾಳು ಭಾರತ ಸೇವಾದಳ ಈ ಧ್ಯೇಯದೊಂದಿಗೆ ಆರಂಭ ಆಗಿರುವಂಥ ಭಾರತ ಸೇವಾದಳ ಸರಿಯಾಗಿ ನೂರು ಎರಡು ವರ್ಷಗಳನ್ನು ಪೂರ್ತಿ ಮಾಡಿಕೊಂಡಿದೆ. ಸೇವಾದಳದ ಸಂಸ್ಥಾಪನಾ ದಿನದ ಅಂಗವಾಗಿ ಪ್ರತಿ ವರ್ಷ ಸಪ್ತಾಹವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಆ ಸಪ್ತಾಹವನ್ನು ಇವತ್ತು ಭಾರತ ಸೇವಾದಳದ ತಾಲೂಕು ಘಟಕ, mulbagal ತಾಲೂಕು ಘಟಕ ಇವತ್ತು ಬಹಳ ಅರ್ಥಪೂರ್ಣವಾಗಿ ಆಚರಿಸಿ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಭಾರತ ಸೇವಾದಳಕ್ಕೆ ಬಹಳ ಶಕ್ತಿಯನ್ನು ತುಂಬುತ್ತಾ ಇರುವಂತ ನಮ್ಮ ಗೌರವಾಧ್ಯಕ್ಷರಾದಂಥ ಸಿ ಎಂ ಆರ್ ಶ್ರೀನಾಥ್ ಅವರಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮ ಭಾರತ ಸೇವಾದಳ ಯಾವತ್ತಿಗೂ ಕೂಡ ಸಾರ್ವಜನಿಕ ಶಾಲಾ ಶಿಕ್ಷಣ ಇಲಾಖೆ ಮೂಲಕ ನಡೀತಾ ಇರುವಂಥದ್ದು. ಆ ಶಾಲಾ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ರಾಮಚಂದ್ರ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿ ಸೇವಾದಳದ ಜಿಲ್ಲಾ ಕಾರ್ಯದರ್ಶಿಯಾದಂಥ ನಮ್ಮ ಸುಧಾಕರ್ ಅವರು, ತಾಲೂಕು ಅಧ್ಯಕ್ಷ ಆದಂಥ ವೇಣು ಸರ್ ಅವರು ಹಾಗೂ ಜಿಲ್ಲಾ ಘಟಕದ ಗೌರವ ಕಾರ್ಯಾಧ್ಯಕ್ಷರಾದಂಥ ಜಗನ್ನಾಥ್ ಅವರು, ಆಮೇಲೆ ದೇವರಾಜ್ ಸರ್ ಅವರು, ಅದೇ ರೀತಿ ನಮ್ಮ ಸೌಮ್ಯ ಸರ್ ಅವರು, ಸತ್ಯಣ್ಣ ಅವರು, ಕಿಶೋರ್ ಅವರು, ದೇವರಾಜ್ ಅವರು ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಶಿಕ್ಷಣ ಇಲಾಖೆಯ ಹಿರಿಯರನ್ನ ವಂದಿಸ್ತಾ, ಬಹಳ ಮುಖ್ಯವಾಗಿ ಭಾರತ ಸೇವಾದಳವನ್ನ ಸಮರಶೀಲ ಶಿಸ್ತುಬದ್ಧ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಆರಂಭಿಸಿದಂಥವರು ಮಹಾತ್ಮ ಗಾಂಧೀಜಿ ಅವರ ತತ್ವ ಆದರ್ಶಗಳಿಗೆ ಅನುಗುಣವಾಗಿ ಡಾಕ್ಟರ್ ನಾರಾಯಣ ಸುಬ್ಬರಾವ್ ಹರ್ಡಿಕರ್ ಅವರು. ಅವರು ಕರ್ನಾಟಕದವರು ಅಂತ ಹೇಳ್ಕೊಳ್ಳೋಕೆ ನಮಗೆ ಬಹಳ ಹೆಮ್ಮೆಯ ವಿಚಾರ ಆಗುತ್ತೆ. ಸರಿಯಾಗಿ ನೂರು ಎರಡು ವರ್ಷಗಳ ಹಿಂದೆ ಆರಂಭವಾದಂಥ ಹಿಂದೂಸ್ತಾನಿ ಸೇವಾದಳ ಆನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಅಂದ್ರೆ ಸ್ವಾತಂತ್ರ್ಯ ಬಂದ ನಂತರ ಭಾರತ ಸೇವಾದಳವಾಗಿ ಮುಂದುವರಿಯುತ್ತೆ. ಭಾರತ ಸೇವಾದಳವಾದ ನಂತರ ನಾನು ಆಗ್ಲೇ ಹೇಳ್ದಾಗೆ ಶಾಲಾ ಶಿಕ್ಷಣ ಇಲಾಖೆ, ಈಗ ಆಗ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮೂಲಕ ಈ ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇದ್ದೀವಿ. ಭಾರತ ಸೇವಾದಳದ ಪ್ರಮುಖ ಐದು ಧ್ಯೇಯಗಳಿದೆ. ಅದೇನಪ್ಪಾ ಅಂದ್ರೆ ನಮ್ಮ ಬಹಳ ಮುಖ್ಯವಾಗಿರುವಂಥದ್ದು ಶಿಸ್ತು, ಮಕ್ಕಳಲ್ಲಿ ಶಿಸ್ತನ್ನ ಮೂಡಿಸುವಂಥದ್ದು, ಸಮಾನತೆಯ ಭಾವನೆಯನ್ನ ಮೂಡಿಸುವಂಥದ್ದು, ಸೌಹಾರ್ದತೆಯ ಬದುಕನ್ನ ಕಲ್ಪಿಸುವಂಥದ್ದು ಮತ್ತು ಸೇವಾ ಮನೋಭಾವನೆಯನ್ನ ಹೆಚ್ಚಿಸುವಂಥದ್ದು ಮತ್ತು ಇವೆಲ್ಲಗಳ ಮೂಲಕ ರಾಷ್ಟ್ರ ಪ್ರೇಮವನ್ನ ಮಕ್ಕಳಿಗೆ ತುಂಬುವಂತ ಕೆಲಸವನ್ನ ಈ ಐದು ಅಂಶಗಳನ್ನ ಮಾಡುವಂತ ಬಹಳ ಪ್ರಮುಖವಾದ ಇಡೀ ಭಾರತ ದೇಶದಲ್ಲಿ ಯಾವ್ದಾದ್ರು ಒಂದು ಸಂಘಟನೆ ಇದ್ರೆ ಅದು ಭಾರತ ಸೇವಾದಳ ಮಾತ್ರ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಮಕ್ಕಳಲ್ಲಿ ಈಗ ರಾಷ್ಟ್ರಗೀತೆಯನ್ನ ಹೇಗೆ ಹಾಡ್ಬೇಕು, ಯಾವ ರೀತಿ ನಿಂತ್ಕೋಬೇಕು, ಈಗ ಸರ್ ಹೇಳಿದ್ರು ಶಿಕ್ಷಣಾಧಿಕಾರಿಗಳು, ಭಾರತ ರಾಷ್ಟ್ರಗೀತೆಯನ್ನು ಹಾಡ್ಬೇಕಾದ್ರೆ ಬಹಳಷ್ಟು ಜನ ತಲೆ ತಗ್ಸ್ಕೊಂಡು ನಿಂತ್ಕೊಂಡಿರ್ತಾರೆ, ಎಲ್ಲೋ ನೋಡ್ತಾ ಇರ್ತಾರೆ. ಸೊ ಆ ರೀತಿಯಾಗಿ ಅಲ್ಲದೆ ಅಟೆನ್ಷನ್ ಆಗಿ ನಿಂತು ಎದೆ ಎಬ್ಬಿಸಿ ತಲೆ ಎತ್ತಿ ನಿಂತು ಆ, ನಮ್ಮ ರಾಷ್ಟ್ರ ಧ್ವಜಕ್ಕೆ ಧ್ವಜವನ್ನ ನೋಡ್ತಾ ಗೌರವ ಕೊಡುವಂತ ಒಂದು ಕಲ ಪರಿಕಲ್ಪನೆಯನ್ನು ಕೂಡ ನಮ್ಮ ಭಾರತ ಸೇವಾದಳ ಕಲಿಸ್ಕೊಡುತ್ತೆ. ಅದೇ ರೀತಿ ರಾಷ್ಟ್ರಗೀತೆಯನ್ನ ಹೇಗೆ ಹಾಡಬೇಕು, ರಾಷ್ಟ್ರ ಧ್ವಜವನ್ನ ಹೇಗೆ ಕಟ್ಟಬೇಕು, ಈ ರೀತಿಯಾದ ಅನೇಕ ವಿಚಾರಗಳನ್ನ ಮೂಲಕ ಮಕ್ಕಳಲ್ಲಿ ರಾಷ್ಟ್ರ ಪ್ರೇಮವನ್ನು ತುಂಬುವ ಕೆಲಸವನ್ನ ಮಾಡ್ತಾ ಇದ್ದೀವಿ. ನಾವು ಆಗಾಗಲೇ ಹೇಳ್ದಾಗ ಇದು ಶಾಲಾ ಶಿಕ್ಷಣ ಇಲಾಖೆಯಿಂದ ನಡೀತಾ ಇರುವಂತಹ ಕಾರ್ಯಕ್ರಮ. ಮುಳಬಾಗಿಲು ತಾಲೂಕಿನ ಪ್ರತಿ ಶಾಲೆಯಲ್ಲೂ ಕೂಡ ಭಾರತ ಸೇವಾದಳದ ಘಟಕ ಆರಂಭ ಆದ್ರೆ ಖಂಡಿತವಾಗ್ಲೂ ನಮಗದೊಂದು ಮಾದರಿ ಆಗುತ್ತೆ. ಆ ನಿಟ್ಟಲ್ಲಿ ನಮ್ಮ ಬಿ ಒ ಸರ್ ಅವರು ಆ, ಕಾರ್ಯೋನ್ಮುಖರಾಗಬೇಕು ಅಂತ ಆಶಿಸ್ತಾ, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಜಗನ್ನಾಥ್ ಸರ್ ಅವರು ಈ ಶಾಲೆಯಲ್ಲಿ ಮುಂದಿನ ಕಾರ್ಯಕ್ರಮ ಬ- ಮಾಡುವ ಒಳಗಾಗಿ ಒಂದು ತಂಡವನ್ನ, ಒಂದು ಸಮವಸ್ತ್ರ ನೀಡಿ ಒಂದು ತಂಡವನ್ನು ಆರಂಭಿಸಬೇಕು. ಆ ಮಾದರಿ ಆ, ಅನ್ನ ಎಲ್ಲ ಶಾಲೆಗಳು ಕೂಡ ಹರಡೋ ರೀತಿ ಮಾಡಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರುವಂತ ಎಲ್ರಿಗೂ ವಂದಿಸ್ತಾ ಮತ್ತು ಈ ಸಪ್ತಾಹವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಿಸಿರುವಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ ಭಾರತ ಸೇವಾದಳ.
ಭಾರತ್ ಸೇವಾದಳ ನಾಸು ಅಡಿಕರ ಪಾದಗಳಿಗೆ ನಮಸ್ಕರಿಸ್ತಾ, ವೇದಿಕೆ ಬಹಳ ದುಡ್ ಉದ್ದವಾಗಿದೆ, ಎಲ್ಲರ ಹೆಸರು ತಗೊಳೋದು ಬೇಡ, ಸಮಯ ಕೂಡ ಬಹಳ ಕಡಿಮೆ ಇರೋ ಕಾರಣದಿಂದ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಜಿಲ್ಲಾ ಅಧ್ಯಕ್ಷರು, ಉದಯವಾಣಿ ಪತ್ರಿಕರ ಪತ್ರಿಕರ್ತರಾದಂಥ ನಮ್ಮ ಕೆ ಎಸ್ ಗಣೇಶನ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಸಪ್ತಾಹ ಶಿಬಿರ ಇವತ್ತು ಹಮ್ಮಿಕೊಂಡಿದ್ವಿ. ನಿನ್ನೆ ತಾನೇ ಕೆ ವಿ ಜಗನ್ನಾಥ್ ಅವರು ನಮ್ಮ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ಆಗ್ಬೇಕಂತೇಳಿ ರಿಕ್ವೆಸ್ಟ್ ಮಾಡಿದಾಗ ನಾವು ಕೂಡ ಅನ್ಕೊಂಡಿಲ್ಲ ಇಷ್ಟು ದೊಡ್ಡದಾದಂಥ ಕಾರ್ಯಕ್ರಮವನ್ನ ಇಷ್ಟು ಬೇಗ ಇವರು ಅರೇಂಜ್ ಮಾಡ್ತಾರೆ ಅಂತೇಳಿ, ಬಹಳ ಸಣ್ಣದಾದಂಥ ಕಾರ್ಯಕ್ರಮ ಮಾಡ್ತಾರೆ ಅಂತ ಕೂಡ ನಾವು ಆಗಸ್ಟ್ ಹದಿನೈದು ಜನವರಿ ಇಪ್ಪತ್ತಾರನೇ ತಾರೀಕು ಇಡೀ ಇರುವಂತ ಎಲ್ಲ ಉಸ್ತುವಾರಿ ಮಂತ್ರಿಗಳ ನೇತೃತ್ವದಲ್ಲಿ ನಡೆಯುವಂತ ಫ್ಲಾಗ್ ಅಲ್ಲಿ ಪ್ರತಿಯೊಂದು ಕೂಡ ಸೇವಾದಳದ ವತಿಯಿಂದ ನಡೀತದೆ. ಅದೇ ರೀತಿಯಲ್ಲಿ ಸುಮಾರು ವರ್ಷಕ್ಕೆ ಒಂದು ನೂರೈವತ್ತಿಂದ ಇನ್ನೂರು ಶಿಕ್ಷಕರಿಗೆ ಸೇವಾದಳ ತರಬೇತಿ ನಿರಂತರವಾಗಿ ನಡೀತಾ ಬರ್ತಾ ಇತ್ತು. ಕಳೆದ ಒಂದು ವರ್ಷದಿಂದ ಕೂಡ ಈ ಒಂದು ಕಾರ್ಯಕ್ರಮ ನಡೆದಿಲ್ಲ. ಈಗಾಗಲೇ ಬಿ ಒ ಸಾಹೇಬರು ಇಲ್ಲೇ ಇದ್ದಾರೆ. ನಾನು ಬಂದಾಗ ಕೂಡ ಒಂದು ಕೊರತೆ ಕಂಡು ಬರ್ತಾ ಇತ್ತು, ದಾನೇಶ್ ಬಂದಿಲ್ಲ, ದಾನೇಶ್ ಬಂದಿಲ್ಲ ಅಂತೇಳಿ. ಸೊ ಅವರೊಂದು ಆದೇಶ ಕೊಡ್ಬೇಕು, ಯಾರಾದ್ರೂ ಒಬ್ಬ ಶಿಕ್ಷಕರನ್ನ ತಾವು ನೇಮಕ ಮಾಡಿದೆ ಆದ್ರೆ mulbagal ತಾಲೂಕಿಗೆ ಒಂದು ಸ್ಪೆಷಲ್ ಆರ್ಗನೈಸರ್ನ ರೆಡಿ ಮಾಡಿ ಅವ್ರಿಗೆ ತರಬೇತಿ ಕೊಟ್ಟು ಅದಕ್ಕೆ ಸರ್ಕಾರದಲ್ಲಿ ಕೂಡ ಅವಕಾಶ ಇದೆ, ಡಿ ಡಿಗಳ ಆದೇಶ ಕೊಡ್ತೀವಿ, ನಿಮ್ಗೆ ಯಾವ ಮಟ್ಟದಲ್ಲಿ ನಿಮ್ಗೆ ಆದೇಶ ಬೇಕಾ ಕೂಡ ಕೊಡುವಂತ ಜವಾಬ್ದಾರಿಯನ್ನು ಜಿಲ್ಲಾ ಸಮಿತಿ ಮಾಡ್ಕೊಡ್ತದೆ. ಹಾಗಾಗಿ ಒಬ್ಬರನ್ನ ತಾವು ಇಲ್ಲಿ ಈ ತಾಲೂಕಿಗಾಗಿ ಸೇವಾದಳ ಶಿಕ್ಷಕರ ಒಬ್ಬರನ್ನ ನೇಮಕ ಮಾಡಿದ್ದೆ ಆದ್ರೆ ಈ ಸಮಸ್ಯೆ ಮುಗಿದೋಗುತ್ತೆ. ಮುಂದಿನ ಹದಿನೈದಕ್ಕೆ ಫ್ಲಾಗ್ ಹಾಸ್ಟ್ ಮಾಡೋದಕ್ಕೆ ಸೇವಾದಳ ಶಿಕ್ಷಕರೇ ಹೋಗಿ ನಿಂತ್ಕೊಂತಾರೆ ಆ ಒಂದು ವೇದಿಕೆ ಮೇಲೆ. ಅದಕ್ಕೆ ತಾವು ಈ ಸಂದರ್ಭದಲ್ಲಿ ಆದೇಶ ಮಾಡ್ಕೊಡ್ಬೇಕಂತೇಳಿ ವಿನಂತಿ ಮಾಡ್ತಾ, ಈಗ ಕಾರ್ಯಕ್ರಮ ಉದ್ಘಾಟನೆ ಆಗಿದೆ. ಮಧ್ಯಾಹ್ನ ಅವರು ಕೂಡ ನಿಮ್ಗೆ ತರಬೇತಿ ನಮ್ಮ ದಾನೇಶ್ ಅವರು ನೀಡ್ಕೊಡ್ತಾರೆ. ಸೊ ಎಲ್ಲರೂ ಕೂಡ ತರಬೇತಿಗಳನ್ನ ಕಲ್ತ್ಕೊಳ್ರಿ. ನಾನು ಈಗಾಗಲೇ ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡದಾದಂತ ಕಾರ್ಯಕ್ರಮ ಜಗನ್ನಾಥ್ ಅವರ ನೇತೃತ್ವದಲ್ಲಿ ಈ ತಾಲೂಕಲ್ಲಿ ಮಾಡೋಣ ಅಂತೇಳಿ ತಮ್ಮೆಲ್ಲರೂ ಕೂಡ ಆಶಿಸ್ತಾ ಅವಕಾಶ ತಮ್ಮೆಲ್ಲರಿಗೂ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಸೇವಾದಳ.
ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶಾಲೆಯಲ್ಲಿ ನಮ್ಮ ಸೇವಾದಳದ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂತ ಜಗನ್ನಾಥ್ ಸರ್ ಅವರು ಕರೆದಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿರತಕ್ಕಂಥ ಗೌರವಾನ್ವಿತ ಎಲ್ಲ ಹಿರಿಯರು, ತಾವು ನಮ್ಮ ಸಿ ಎಂ ಆರ್ ಅಣ್ಣವರು ಗೌರವಾಧ್ಯಕ್ಷರು ನಮ್ಮ ಸೇವಾದಳದ, ಮತ್ತು ಮಿಗಿಲಾಗಿ ಯಾರಿಗೂ ಯಾರ ಹೆಸರು ನನಗೆ ಗೊತ್ತಿಲ್ಲ, ಗೌರವವಾಗಿ ಎಲ್ಲರಿಗೂ ನಾನು ವಂದಿಸ್ತಾ ಇಲ್ಲಿರ್ತಕ್ಕಂಥ ಮಹಿಳೆಯರಿಗೂ ಟೀಚರ್ಸ್ಗೂ ಆಗ್ಲಿ ಎಲ್ಲರಿಗೂ ತಿಳಿಸಿ, ನನ್ನ ಪ್ರಾರಂಭ ಮಾಡ್ತೇನೆ. ಮೊಟ್ಟ ಮೊದಲನೇದಾಗಿ ಸೇವಾದಳ ಅನ್ನೋದು ತುಂಬಾ ಗೌರವವಾಗಿದಂತ ಒಂದು ವಿಚಾರ. ಈ ವಿಚಾರವನ್ನ ಮಕ್ಕಳು ದಯವಿಟ್ಟು ತಿಳ್ಕೊಳ್ಬೇಕು. ಈ ಒಂದು ಸೇವಾದಳ ಅನ್ನೋದು ಪ್ರಾರಂಭ ಆಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಜನವರಿ ಒಂದನೇ ತಾರೀಕು. ಇದು ಯಾವ ರೀತಿ ಪ್ರಾರಂಭ ಆಯ್ತು? ಹರ್ಡೇಕರ್ ಅವರು ಇದ್ದಾರಲ್ವಾ, ಡಾಕ್ಟರ್ ಹರ್ಡೇಕರ್ ಅವರು ಈ ಒಂದು ಕೆಲಸವನ್ನ ಪ್ರಾರಂಭ ಮಾಡಿ ಈ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಕೊಡುಗೆಯನ್ನ ತಾವು ಇವತ್ತು ಇಲ್ಲಿರ್ತಕ್ಕಂಥ ನಾಯಕರುಗಳಿಗಲ್ಲ, ಇಲ್ಲಿ ತಾವು ಮಕ್ಕಳು ಇದ್ದೀರಲ್ಲ, ತಾವು ಇದನ್ನ ಗಮನಿಸಬೇಕು. ಯಾವುದೇ ಒಂದು ಸ್ಥಳದಲ್ಲಿ ಈ ಒಂದು ನಾಯಕರುಗಳು ಸಿಕ್ಕಾಗ ಅವ್ರಿಗೆ ನೀವು ತಾವು ಗೌರವವನ್ನು ಕೊಡಬೇಕು. ಆ ಒಂದು ಗೌರವವನ್ನು ಅವ್ರಿಗೆ ಸಲ್ಲಿಸಿದ್ರೆ ಅವ್ರಿಗೂ ಸಹ ಇನ್ನೂ ಹೆಚ್ಚಾದ ಸೇವೆಯನ್ನು ಮಾಡ್ಲಿಕ್ಕೆ ಒಂದು ಅವಕಾಶವನ್ನು ಬರ್ತದೆ. ಮೊದಲನೇದಾಗಿ ನಮ್ಮ ರಾಷ್ಟ್ರಗೀತೆ ಜನಗಣಮನವನ್ನು ನಾವು ಹಾಡಿದ್ದ ಒಂದು ಮೊಟ್ಟ ಮೊದಲನೆಯದಾಗಿ ಈ ದೇಶದಲ್ಲಿ ಸಾವಿರದ ಒಂಬೈನೂರ ಹನ್ನೊಂದು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ರಾಷ್ಟ್ರೀಯ ಕಾಂಗ್ರೆಸ್ ಒಂದು ಅಧಿವೇಶನದಲ್ಲಿ ಈ ಒಂದು ರಾಷ್ಟ್ರಗೀತೆಯನ್ನ ಹಾಡಿದಂಥದ್ದು. ನಾವು ಈ ಒಂದು ಸೇವಾದಳ ಒಂದು ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ರಾಷ್ಟ್ರಗೀತೆ, ರಾಷ್ಟ್ರಧ್ವಜ, ನಾಡಗೀತೆ ಇವೆಲ್ಲದಕ್ಕೂ ನಾವು ಗೌರವ ಕೊಡ್ತಕ್ಕಂತ ಒಂದು ವಿಚಾರ. ನಮ್ಮ ನಾಡಗೀತೆ ನಮ್ಮ ಕುವೆಂಪು ಅವರು ಬರೆದಿರ್ತಕ್ಕಂಥ ವಿಚಾರ. ಕುವೆಂಪು ಅವರವರು ಎರಡರಲ್ಲಿ ನಮ್ಮ ನಾಡಗೀತೆ ಅದು ಸ್ಥಾಪನೆ ಆಯ್ತು. ಈ ರೀತಿಯಾದಂತಹ ಹಿರಿಯರಿಗೂ ನಾವು ಗೌರವಯುತವನ್ನು ಕೊಡ್ಬೇಕು. ಯಾಕಂದ್ರೆ ಇದನ್ನೆಲ್ಲ ನೆನೆಸ್ಕೊಳ್ಬೇಕು. ಇವರು ಕೊಟ್ಟಂತ ಕೊಡುಗೆಗಳು ಅಪಾರವಾದದ್ದು. ಇವುಗಳೆಲ್ಲ ನಾವು ಮರೆಯಂತದ್ ವಿಚಾರವಲ್ಲ. ತಾವು ಇವತ್ತು ಏನು ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಂತ ನಮ್ಮ ಜಗನ್ನಾಥ್ ಸರ್ ಅವರು ಇದಾರಲ್ವಾ, ಅವರು ತುಂಬಾ ಒಳ್ಳೆಯ ಒಂದು ಕಲಾವಿದರು. ಯಾವ ರೀತಿಯಾದ ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು, ಯಾವ ರೀತಿಯಲ್ಲಿ ನಮ್ಮ ನಾಯಕರುಗಳನ್ನ ಗುರುತಿಸ್ಬೇಕು, ಅವರನ್ನ ಯಾವ ರೀತಿ ನಮ್ಮ ಒಂದು ಶಾಲೆಗಳಿಗೆ ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ಇಷ್ಟು ಜನರು ಈ ಒಂದು ಸಮಯವನ್ನ ಈ ಒಂದು ಕಾರ್ಯಕ್ರಮಕ್ಕೆ ಕೊಟ್ಟು ಬಂದು ಇಲ್ಲಿ ಈ ಒಂದು ಗೌರವವನ್ನು ಕೊಟ್ಟಿರ್ತಕ್ಕಾಗಿ ನಮ್ಮ ಎಲ್ಲ ಹಿರಿಯರಿಗೂ ಮತ್ತು ನೀವು ಸಹ ತಾಳ್ಮೆಯಿಂದ ಕುಳಿತು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿದಂತ ನಿಮ್ಮೆಲ್ಲರಿಗೂ ಸಹ ನಾನು ವಂದಿಸಿ ಈ ಒಂದು ಸೇವಾದಳದ ಎಲ್ಲಾ ಕಾರ್ಯಕರ್ತರಿಗೂ ಮತ್ತೊಮ್ಮೆ ನಾನು ವಂದಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಅಧ್ಯಕ್ಷರಾದಂತ ಅವರು ಟೊಮಾಟೊ ಮಾರ್ಕೆಟ್ ಸತ್ಯಣ್ಣವರು ಕೂಡ ಒಂದು ನಿಮಿಷ ಮಾತಾಡ್ಬೇಕು ಅಂತ ಹೇಳಿ ಆಶಯ ವ್ಯಕ್ತಪಡಿಸಿದ್ದಾರೆ. ಅವರಿಗೂ ಕೂಡ ಮಾತಾಡ್ಬೇಕು ವಿನಂತಿ ಮಾಡ್ತೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತು ಭಾರತ ಸೇವಾದಳ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಿಮ್ಮ ನಮ್ಮ ನೆಚ್ಚಿನ ನಾಯಕರಾದ ಸಿ ಎಂ ಆರ್ ಶ್ರೀನಾಥನ್ ಅವರೇ, ಅದೇ ರೀತಿ ಸೋಮೇಶ್ ಸರ್ ಅವರೇ ಮತ್ತು ಗಣೇಶ್ ಅವರೇ ಮತ್ತು
ನಮ್ಮ ಸುಧಾಕರ್ ಕೋಲಾರ ಸುಧಾಕರ್ ಅವರೇ, mulbagal ಅಧ್ಯಕ್ಷದ ವೇಣೂರ್ ಸರ್ ಅವರೇ, ವಿ ಒಂದು ರಾಮಚಂದ್ರನ್ ಅವ್ರ ಸರ್ ಅವರೇ ಮತ್ತು ಉತ್ನೂರು ಅರುಣ್ ಕುಮಾರ್ ಅವರು, ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರು ಮತ್ತು ಶಿಕ್ಷಕರು ಮತ್ತು ಶಿಕ್ಷಕರೇ ಮತ್ತು ನನ್ನ ಮುದ್ದಿನ ಮಕ್ಕಳು, ಅದೇ ರೀತಿ ಮಾಧ್ಯಮ ಮಿತ್ರರೇ, ಏನ್ ಈ ದಿನ ಭಾರತ ಸೇವಾದಳ ಅಂದ್ರೆ ಒಂದು ಕಾರ್ಯಕ್ರಮ ಅಂದು ತಿಳಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೋ, ನಿಜವಾಗ್ಲೂ ಒಳ್ಳೆ ಒಂದು ಈ ಕೆಲಸ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ನಮ್ಗೆ ಸ್ವಾತಂತ್ರ್ಯ ಬರಕ್ ಮುಂಚೆ ಹೆಂಗಿತ್ತು, ಬಂದ ಮೇಲೆ ಹೆಂಗಿತ್ತು ಅಂತ ಈ ಒಂದು ಎಲ್ರಿಗೂ ತಿಳಿಸುವಂತ ಒಂದು ಕಾರ್ಯಕ್ರಮ. ಮತ್ತು ನಮ್ಗೆ ಒಂದು ರಾಷ್ಟ್ರಗೀತೆ, ಮೊನ್ನೆ ಒಂದ್ ದಿವಸ ನಾನು ಫೀಲ್ಡ್ ಅಲ್ಲಿ ಹೋಗ್ಬೇಕಾದ್ರೆ ಸೈಕಲ್ ಒಬ್ರು ಹಿರಿಯರು ಬರ್ತಾ ಇದ್ರು, ರಾಷ್ಟ್ರಗೀತೆ ಸ್ಟಾರ್ಟ್ ಮಾಡಿದ್ರೆ ಅವ್ರು ಸೈಕಲ್ ಬಿಟ್ಟು ನಿಂತ್ಕೊಂಡಿದ್ದಾರೆ, ಅಷ್ಟು ಗೌರವ ಕೊಡ್ತಾರೆ. ಆ ತರ ನಾವು ಇವಾಗ ರಾಷ್ಟ್ರಗೀತೆ ಆಡುವಾಗ ಯಾರೇ ಆಗ್ಲಿ ಎದ್ದು ನಿಂತ್ಕೊಂತೀವಿ, ಅಷ್ಟು ನಾವು ಗೌರವ ಕೊಡುವಂತ ನಮ್ಮ ನಮ್ಮ ದೇಶಕ್ಕೆ ನಾವು ಯಾವ ನಮ್ಮ ದೇಶವನ್ನು ಯಾವ ತರ ಇದ್ ಮಾಡಿದ್ದಾರೆ ಅಂತ ತಿಳಿಸ್ಕೊಳ್ಳೋದಂತ ಈ ಒಂದು ಕಾರ್ಯಕ್ರಮ ಪ್ರತಿಯೊಂದು ಶಾಲೆಯಲ್ಲೂ ಮಾಡ್ಬೇಕು, ಪ್ರತಿಯೊಂದು ಮಕ್ಕಳಿಗೂ ತಿಳಿಸ್ಬೇಕು, ಪ್ರತಿಯೊಂದು ಸಾರ್ವಜನಿಕ ಎಲ್ರಿಗೂ ತಿಳಿಸ್ಬೇಕು, ಎಲ್ಲ ರೈತ ಬಾಂಧವರು ತಿಳಿಸ್ಬೇಕು. ಈ ತರ ನಮ್ಮ ದೇಶ ಈ ತರ ಬೆಳೀತಾ ಇದೆ, ಈ ತರ ನಡೀತಾ ಇದೆ ಅಂತ ನಾವು ತಿಳಿಸ್ಬೇಕು. ಇದಕ್ಕೆ ಈ ಕಾರ್ಯಕ್ರಮವನ್ನು ಇವತ್ತು ಯಶಸ್ವಿ ಆಗುತ್ತೆ, ಒಳ್ಳೆ ಒಂದು ಇದು ಸಂ ಇದ್ರಲ್ಲಿ ಹೋಗ್ತಾ ಇದೆ. ಇಂತಹ ಒಂದು ಕಾರ್ಯಕ್ರಮಗಳನ್ನು ಅನೇಕ ಕಡೆ ಮಾಡಿ ಒಂದು ತಿಳುವಳಿಕೆಯನ್ನು ಕೊಡ್ಬೇಕಂತೇಳಿ ಈ ದಿನ ಎಲ್ಲ ನಮ್ಮ ನಮ್ಮ ಸಿ ಎಂ ಆರ್ ಶ್ರೀನಾಥನವರು ಯಾವುದೇ ಒಂದು ಒಂದು ಇದಕ್ಕೆ ಕೈ ಹಾಕಿದ್ರೆ ಅದರ ಯಶಸ್ವಿ ಮಾಡ್ತಾರೆ ಅಂತ ನಮ್ಮ ಕೋಲಾರ ಡಿಸ್ಟಿಕ್ ಅಲ್ಲೇ ಗೊತ್ತಾಗಿದೆ. ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ ಅದನ್ನ ಬಂದು ಯಶಸ್ವಿ ಮಾಡ್ತಾರೆ ಅವ್ರು. ಯಾವುದೇ ಒಂದು ಕಾರ್ಯಕ್ರಮ ಕೂಡ ಸಹ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇಂಥ ರೀತಿಯಲ್ಲಿ ನಮ್ಮ ಜಗನ್ನಾಥ್ ಸರ್ ಅವರು ಕೂಡ ಇವತ್ತು ಒಳ್ಳೆ ಕೆಲಸ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಇದೇ ರೀತಿ ಅನೇಕ ಕಾರ್ಯಕ್ರಮಗಳು ಮಾಡಿ ಒಂದು ಸೇವಾದಳವನ್ನು ಬೆಳೆಸಿ ಒಳ್ಳೆ ಒಂದು ಮಕ್ಕಳಿಗೆ ಇದು ಒಳ್ಳೆ ಕೆಲಸಗಳನ್ನ ಮಾಡಿಸುವಂತ ರೀತಿಯಲ್ಲಿ ಒಳ್ಳೆ ಕೆಲಸಗಳು ಮಾಡ್ಬೇಕಂತೇಳಿ ಒಂದು ಮಾತಾಡಕ್ಕೆ ಅಂತ ಹೇಳಿ ಮಾತಾಡ್ಕೊಂಡು ಎಲ್ಲರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ.
ಇಲ್ಲಿ ನೀವು ಬೆಳೆದಾಗ ಇಂಥ ಸೇವಾ ಕಾರ್ಯ, ಇಂಥ ಸೇವಾ ದಳದಲ್ಲಿ ನೀವು ಕೂಡ ಸೇರ್ಕೊಂಡು ಒಂದು ಟ್ರೂಪ್ ಓಪನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಈ ಶಾಲೆಯಲ್ಲಿ ಈಗ ಮಾಡ್ತಾ ಇದ್ರಿ, ಒಂದು ಟ್ರೂಪ್ ಓಪನ್ ಮಾಡಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಆ ಟ್ರೂಪ್ ಆ ಕೆಲಸ ಮಾಡ್ಬೇಕು, ಆ ಟ್ರೂಪೇ ಮಾಡ್ಬೇಕು ಕೆಲಸ. ಎಲ್ಲಾ ಕಾರ್ಯಕ್ರಮಗಳು ಆ ಟ್ರೂಪ್ ನಡೆಸಿದ್ರೆ ಬಹಳ ಉಪಯೋಗ ಆಗ್ತದೆ. ಹಾಗೆ ಇನ್ನೊಂದು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಇನ್ನೊಂದು ನಮ್ಮ ಮುಖ್ಯ ಶಿಕ್ಷಕರಿಗೆ ದಯವಿಟ್ಟು ನೋಡಿ, ಇಲ್ಲಿ ಕಸ ಇದೆ ಅಂತ ನೋಡಿ, ಅದು ಕೂಡ ಒಂದು ಸೇವೆ ಅಂತ ನನ್ನ ಭಾವನೆ. ಆ ಕಸ ಕೂಡ ಈ ಮಕ್ಕಳೇ ಕ್ಲೀನ್ ಮಾಡ್ಬೇಕು. ಪ್ರತಿದಿನಾನು ಬಂದು ಬೆಳಗ್ಗೆ ಕ್ಲೀನ್ ಮಾಡುವಂತಹ ಸೇವೆ ನೀವು ಮಾಡ್ಬೇಕು. ಅದು ಕಾಣಿಸ್ಬಾರ್ದು.
ಆ ರೀತಿ ರೀತಿಯಲ್ಲಿ ನಿಮ್ಮ ಶಾಲೆ, ನಿಮ್ಮ ಇದು ಬಹಳ ಸ್ವಚ್ಛತೆಯಾಗಿ ಇಟ್ಕೋಬೇಕು. ಏನು ಕೂಡ ಒಂದು ಪೇಪರ್ ಕೂಡ ಅಲ್ಲಿ ಬಿಸಾಕ್ಬಾರ್ದು ನೀವು. ಈ ರೀತಿ ನೀವು ಸೇವೆ ಮಾಡ್ಬೇಕು ಅಂತ ಹೇಳ್ತಾ, ನಿಮ್ಮ ಹಂತದಲ್ಲಿ ಕೂಡ ನೀವು ದೇಶಕ್ಕೆ ಸೇವೆ ಮಾಡ್ಬೇಕು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ಸೇವಾ ಮನೋಭಾವನೆ ಬೆಳೆಸ್ಕೊಳ್ಳಿ. ವಿದ್ಯಾರ್ಥಿಗಳು ನೀವು ಉನ್ನತ ಎತ್ತರಕ್ಕೆ ಬೆಳೀತೀರಿ ಎಂದು ಆಶಿಸ್ತಾ, ಈ ಕಾರ್ಯಕ್ರಮವನ್ನು ಆಯೋಜಿಸಿರುವಂತಹ ಎಲ್ಲ ಸಂಘಟಕರಿಗೂ, ವ್ಯ- ನಮ್ಮ ಶಿಕ್ಷಕರಿಗೂ, ಎಲ್ರಿಗೂ ಕೂಡ ನನ್ನನ್ನು ಕರೆಸಿ ಎರಡು ಮಾತುಗಳನ್ನು ಹೇಳಲು ಅವಕಾಶ ಕೊಟ್ಟದ್ದು ಎಲ್ರಿಗೂ ವಂದಿಸ್ತಾ ಎರಡು ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.